ವಾಸವಿ ಆರ್ಯವೈಶ್ಯ ಸಂಘ ಹಾಗೂ ಸಹ ಸಂಘಗಳ ಸಹಯೋಗದೊಂದಿಗೆ ವಿಶ್ವವಾಸ ಜಗದ್ಗುರು ಮಹಾಸಂಸ್ಥಾನಂ ವಾಸವಿ ಪೀಠಂ ಪರಮಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳವರ ಪೀಠಾರೋಹಣದ ಮೂರನೇ ವಾರ್ಷಿಕೋತ್ಸವ ಭಕ್ತಿ ಸಿಂಚನ ಅಂಗವಾಗಿ ಶೋಭಾಯಾತ್ರೆಯನ್ನ ಗುರುವಾರ ಬೆಳಗ್ಗೆ ಚಳ್ಳಕೆರೆ ನಗರದ ಎ.ಪಿ.ಎಂ.ಸಿ ಯಾರ್ಡ್ ಶ್ರೀ ಮಹಾಗಣಪತಿ ದೇವಸ್ಥಾನದಿಂದ ಪರಮಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳು, ದ್ವಿತೀಯ ಪೀಠಾಧಿಪತಿಗಳು, ವಿಶ್ವವಾಸವಿ ಜಗದ್ಗುರು ಮಹಾಸಂಸ್ಥಾನಂ ವಾಸವಿ ಪೀಠಂ ಪೂರ್ಣಕುಂಭ, ವಿವಿಧ ವಾದ್ಯ, ಮಹಿಳೆಯರ ನೃತ್ಯ, ಕುಂಭಮೇಳ, ಮಕ್ಕಳ ವೇಷಭೂಷಣಗಳೊಂದಿಗೆ ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಮೂಲಕ ಶ್ರೀ ಕನ್ಯಕಾ ಪರಮೇಶ್ವರಿ ಅಮ್ಮನವರ ಉತ್ಸವ ಮೂರ್ತಿ ಹಾಗೂ ಶ್ರೀಗಳನ್ನ ನಾದಸ್ವರ ಹಾಗೂ ಚಂಡೆವಾದ್ಯಗಳೊಂದಿಗೆ ರಾಜಬೀದಿಯಲ್ಲಿ ವೈಭವದ ಶೋಭಾಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ನಂತರ ಶ್ರೀ ಕನ್ಯಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಗೋಪೂಜೆ, ಧ್ವಜಾರೋಹಣ, ವೇದಘೋಷ, ಮಹಾಸಂಕಲ್ಪ, ಕಲಶಸ್ಥಾಪನಾದಿ ಪೂಜಾ ಕಾರ್ಯಕ್ರಮ, ಶ್ರೀ ಮಹಾಗಣಪತಿ ಪೂಜೆ, ಸ್ವಸ್ತಿ ವಾಚನ ಸಂಕಲ್ಪ, ನವಗ್ರಹ ನಕ್ಷತ್ರ ಶಾಂತಿ, ವಿಶ್ವಶಾಂತಿಗಾಗಿ ವಿವಿಧ ಹೋಮಗಳು, ಶ್ರೀ ಮಹಾಗಣಪತಿ ಹವನ, ನವಗ್ರಹ ಹೋಮ, ನಕ್ಷತ್ರ ಹೋಮ, ರಾಶೋಘ್ನ ಹೋಮ, ವಾಸ್ತು ಹೋಮ, ದೀಕ್ಷಾ ಹೋಮ, ಆಯುಷ್ಯ ಹೋಮ, ಮೃತ್ಯುಂಜಯ ಹೋಮ, ದುರ್ಗಾ ಹೋಮ, ಹವಾಯಂತಿ ಹೋಮ, ಅಮ್ಮನವರ ಮೂಲಮಂತ್ರ ಹೋಮ, ಬಲಿಪ್ರದಾನ, ವಿಷ್ಣು ಸಹಸ್ರನಾಮ, ಲಲಿತ ಸಹಸ್ರನಾಮ ಪಾರಾಯಣ, ಅಮ್ಮನವರ ಮೂಲಮಂತ್ರದಿಂದ ಹೋಮ, ಪೂರ್ಣಾಹುತಿ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ನಡೆಯಿತು. ಕಾರ್ಯಕ್ರಮದಲ್ಲಿ ವಾಸವಿ ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಭಾಗವಹಿಸಿದರು.